ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದೇವೆ ನಮ್ಮ ತಂದೆಯಾದ ದೇವರೇ, ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ನಿಮ್ಮ ಪಕ್ಕದವ್ರು ಹೇಗಿದ್ದಾರೆ ಕೇಳ್ರಿ. ಚೆನ್ನಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಇಂಗ್ಲಿಷ್ ಅಲ್ಲಿ ಹೇಳ್ರಿ, ಬಿ ಹ್ಯಾಪಿ, ಸಂತೋಷವಾಗಿರ್ರಿ. ಹಲ್ಲೆಲೂಯಾ. ಇವತ್ತು ಯಾವ್ದ್ರ ಬಗ್ಗೆ ಕಲಿಯೋಣ ಅಂದ್ರೆ, ನಾನು ಹೋದ್ಸಲ ವಾಕ್ಯ ಹೇಳುವಾಗ ಒಂದು ಟಾಪಿಕ್ ಅನ್ನ ಹೇಳಿದ್ದೆ, ಅದನ್ನೇ ಮುಂದುವರಿಸ್ತೀನಿ ಅಂತ ಹೇಳೋಗಿದ್ದೆ, ನೆನಪಿದೆಯಾ? ಅದನ್ನೇ ಮುಂದುವರಿಸ್ತೀನಿ ಅಂತ ಹೇಳೋಗಿದ್ದೆ. ಎಷ್ಟು ಜನಕ್ಕೆ ಆ ವಾಕ್ಯಗಳು ಅರ್ಥ ಆಗಿದೆ? ಯಾರು ಅರ್ಥ ಆಗಿದೆ ಅಂತ ಹೇಳ್ತಿರೋ ಅವ್ರು ಹೇಳ್ಬೇಕು ಆ ವಾಕ್ಯ ಏನೇನ್ ಹೇಳಿದೆ ಅಂತ. ಹಲ್ಲೆಲೂಯಾ. ಯಾರ್ಯಾರಿಗೆ ಅರ್ಥ ಆಗಿದೆ ವಾಕ್ಯಗಳು? ಅರ್ಥ ಆಗಿದೆ. ಹಲ್ಲೆಲೂಯಾ. ಟೈಮ್ ವೇಸ್ಟ್ ಮಾಡೋದು ಬೇಡ, ನಾವು ವಾಕ್ಯಕ್ಕೆ ಟಾಪಿಕ್ಗೆ ಹೋಗೋಣ. ಎದ್ರ ಬಗ್ಗೆ ಹೇಳಿದೆ ಅಂದ್ರೆ ಧೈರ್ಯದ ಮಾತುಗಳು. ಅದ್ರೊಳಗೆ ಏನ್ ನೋಡಿದ್ನಂದ್ರೆ, ದೇವರ ಜೊತೆಗೆ ಸಂಬಂಧ ಬೆಳೆಸೋದ್ರಿಂದ ನಮ್ಗೆ ಏನೇನು ಉಪಯೋಗ ಇದೆ, benefits for having God relationship with God Almighty ಅನ್ನೋದ್ರ ಬಗ್ಗೆ ನೋಡಿದ್ವಿ. ಹಲ್ಲೆಲೂಯಾ. ನೆನಪಾಯ್ತಾ? ಹಲ್ಲೆಲೂಯಾ. ಅದರಲ್ಲಿ ಮೂರ್ ಪಾಯಿಂಟ್ಗಳನ್ನ ಹೇಳಿದ್ದೆ, ಅದನ್ನ ನಾನು ಹೇಳ್ಕೊಂತ ಬಂದ್ಬಿಡ್ತೀನಿ ಬೇಗ ಬೇಗ. ಒಂದನೇ ಪಾಯಿಂಟ್ ಹೇಳಿದೆ, ಯಾರಾದ್ರೂ ಹೇಳ್ತೀರಾ? ಒಂದನೇ ಪಾಯಿಂಟ್ ಏನ್ ಹೇಳಿದೆ? ನಾನೇ ಹೇಳ್ತೀನಿ. ಧರ್ಮೋಪದೇಶ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಹೇಳಿದೆ, ತನ್ನ ಮಕ್ಕಳ ಎದುರಿನಿಂದ ಶತ್ರುಗಳನ್ನ ಹೊರಡಿಸ್ತಾನೆ. God avenge and revenge on behalf his people ಅನ್ನೋದನ್ನ ನೋಡಿದ್ವಿ. ಎರಡನೇ ಪಾಯಿಂಟ್ ನೋಡಿದ್ವಿ, God inherit people that pursue him daily. ಆತ ಶತ್ರುಗಳು ಪಕ್ಕನೆ ಪಲಾಯನ ಮಾಡ್ತಾರೆ ಅಂತ ನೋಡಿದ್ವಿ. ಶತ್ರುಗಳು ನಮ್ಮಿಂದ ಓಡ್ ಹೋಗ್ಬಿಡ್ತಾರೆ. ಯಾವಾಗ ಅಂತ ಹೇಳಿದ್ರೆ ಕರೆಕ್ಟ್ ಆಗಿ ಹೇಳ್ಬೇಕು. ಲಕ್ಷ್ಮಿ ಅಕ್ಕ ಚಪ್ಪಾಳೆ ತಟ್ಟೆ ಇಲ್ಲ. ಹಲ್ಲೆಲೂಯಾ. ಆತನಿಗೆ ಮೊರೆ ಇಡುವಾಗಲೇ, ಆತನಿಗೆ ಮೊರೆ ಇಡುವಾಗಲೇ ಶತ್ರುಗಳು ಪಕ್ಕನೆ ಪಲಾಯನ ಮಾಡ್ತಾರೆ ಅಂತ ನೋಡಿದ್ವಿ. ನಾವು ಆತನಲ್ಲಿ ಬೇಡ್ಕೊಳ್ಬೇಕು, ಆತನು ತಕ್ಕ ಕಾಲದಲ್ಲಿ ನಮ್ಗೆ ಕೊಡುವ ಆತನಾಗಿದ್ದಾನೆ. ಮೂರನೇ ಪಾಯಿಂಟ್ ನೋಡಿದ್ವಿ, God help us to endure sufferings and save us completely. Revelation ಪ್ರಕಟಣೆ ಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನೋಡಿದ್ವಿ, ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡ್ತಾನೆ. ಎಂಥದ್ದೇ ಶೋಧನೆ ಬರಲಿ, ನೀನ್ ದೃಢವಾಗಿ ಆತನಲ್ಲಿ ನಿಲ್ಲುವುದಾದ್ರೆ ನಿನ್ನನ್ನು ಆ ಎಲ್ಲಾ ಶೋಧನೆಗಳಿಂದ ತಪ್ಪಿಸಿ ಕಾಪಾಡುವ ಆತನಾಗಿದ್ದಾನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ. ಈ ಮೂರು ಪಾಯಿಂಟ್ಗಳನ್ನೇ ನೋಡಿದ್ವಿ. ಇವತ್ತು ನಾಲ್ಕನೇ ಪಾಯಿಂಟ್ ಅನ್ನು ನೋಡೋದಕ್ಕೆ ಹೋಗೋಣ. ಏನು ನೆನಪಾಗಬಾರ್ದು ಟಾಪಿಕ್, ದೇವರ ಜೊತೆಗೆ ಸಂಬಂಧ ಬೆಳೆಸೋದ್ರಿಂದ ನಮಗೆ ಏನೇನು ಉಪಯೋಗ, ಹೆಂಗ ದೇವರ ಜೊತೆಗೆ ಸಂಬಂಧ ಬೆಳೆಸೋದು? ಆತನ ಪ್ರಾರ್ಥನೆ ಮಾಡುವುದರಿಂದ, ಆತನಲ್ಲಿ ನಂಬಿಕೆಯಲ್ಲಿ ಇರೋದ್ರಿಂದ, ಆತನಲ್ಲಿ ಆಸಕ್ತಿಯಲ್ಲಿ ಇರೋದ್ರಿಂದ, ಹೀಗೆ ನಾವು ದೇವರಲ್ಲಿ ದೇವರ ಜೊತೆಗೆ ಸಂಬಂಧವನ್ನ ಬೆಳೆಸಬೇಕು. ನಾಲ್ಕನೇ ಪಾಯಿಂಟ್ ಅನ್ನು ನೋಡ್ಕೊಳಕ್ ಹೋಗೋಣ. ಕೀರ್ತನೆ ನಲವತ್ತಾರನೇ ಅಧ್ಯಾಯ ಒಂದನೇ ವಚನ. Psalms chapter forty-six verse one.
ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ.
ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ,
ಆತನು ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು.
ಆತನು ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು. ಹಲ್ಲೆಲೂಯಾ. ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಎಲ್ಲಾ ಸಮಯದಲ್ಲಿ ದೇವರು ನಮಗೆ ಆಶ್ರಯವಾಗುವುದರ ಜೊತೆಗೆ ದುರ್ಗವೂ ಕೂಡ ಆಗಿರ್ತಾನೆ. ಹಲ್ಲೆಲೂಯಾ. ನಮಗ ಆಶ್ರಯ ಮನುಷ್ಯರಲ್ಲ, ನಮಗ ಆಶ್ರಯ ದೇವರೇ. ಇದುವರೆಗೂ ನಮ್ಮನ್ನು ನಡೆಸಿದ್ದು ಮನುಷ್ಯರಲ್ಲ, ಇದುವರೆಗೂ ನಮ್ಮನ್ನು ನಡೆಸಿದ್ದು ದೇವರೇ. ಪ್ರತಿಯೊಂದೊಂದು ಸಮಯವು, ಪ್ರತಿಯೊಂದೊಂದು ಹೆಜ್ಜೆಗಳಲ್ಲೂ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ ಅಂದ್ರೆ ಅದು ದೇವರ ಕೃಪೆ ನಮ್ಮನ್ನ ಅಲ್ಲಿ ನಡೆಸ್ತಾ ಇದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ನನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಲಿಲ್ಲ ಈ ವಾರ ಅನ್ಬೋದು, ಆದ್ರೆ ನೀನು ಒಂದು ಹೆಜ್ಜೆ ಇಡ್ತಾ ಇದೀಯ ಅಂದ್ರೆ ದೇವರಲ್ಲಿ ನಿನ್ ಜೊತೆಗಿದ್ದಾನೆ ಅಂತ ಅರ್ಥ ಅದು. ಒಂದು ಹೆಜ್ಜೆ ಇಡ್ತಾ ಇದೆ ಅಂದ್ರೆ, ಒಂದು ಕೆಲಸಕ್ಕೆ ನೀನು ಸುರಕ್ಷಿತವಾಗಿ ಹೋಗಿ ಇಲ್ಲಿ ಮುಟ್ತಾ ಇದೀಯ ಅಂದ್ರೆ ದೇವರ ಕೃಪೆ, ದೇವರ ಕರುಣೆ ನಿನ್ನನ್ನು ನಡೆಸ್ತಾ ಇದೆ ಅಂತ ಅರ್ಥ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಹೇಗೆ ಅದ್ಭುತ ಕಾರ್ಯ ಮಾಡಿದ? ಆ ಕ್ಷಣದಲ್ಲಿ ನಿನಗೆ ಯಾವುದೋ ತಪ್ಪಾಗಿ ಆಗ್ತಿತ್ತೇನೋ ದೇವರ ಜೊತೆಗಿಲ್ಲ ಅಂದ್ರೆ, ಆದ್ರೆ ಪ್ರತಿಯೊಂದೊಂದು ಕ್ಷಣವು ನೀನ್ ಇದನ್ನ ಆಲಯಕ್ಕೆ ಸುರಕ್ಷಿತವಾಗಿ ಬಂದಿದ್ಯಾ, ಇಲ್ಲಿ ಮೊಣಕಾಲು ಊರ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದೀಯ ಅಂದ್ರೆ ಅದು ದೇವರ ಕೃಪೆನೇ ನಡೆಸ್ತಾ ಇದೆ, ದೇವರ ಕರುಣೆಯನ್ನು ನಡೆಸ್ತಾ ಇದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ನಮ್ಮ ಜೊತೆಗಿದ್ದು ಎಷ್ಟೆಷ್ಟೋ ಟಿವಿಯಲ್ಲಿ ನೋಡ್ಬೋದು, ಎಷ್ಟೆಷ್ಟೋ ದುರ್ಘಟನೆಗಳು, ಕೆಟ್ಟ ಘಟನೆಗಳು ನಡೀತಾ ಇರ್ತವೆ. ಆದ್ರೆ ಆ ಕೆಟ್ಟ ಘಟನೆಗೆ ನಾವು ಒಳಗಾಗದಂತೆ, ಆ ದುರ್ಘಟನೆಗೆ ನಾವು ಒಳಗಾಗದಂತೆ ದೇವರು ಪ್ರತಿಯೊಂದು ಕ್ಷಣವೂ ಸುರಕ್ಷಿತವಾಗಿ ಆಶ್ರಯದುರ್ಗವಾಗಿ ನಮ್ಮನ್ನು ಕಾಪಾಡ್ತಾ ಇದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಪ್ರತಿಯೊಂದೊಂದು ಕ್ಷಣವೂ ಆತ ನಡೆಸ್ತಾ ಇದೆ ಅಂದ್ರೆ ಪ್ರತಿಯೊಂದೊಂದು ಕ್ಷಣವೂ ನೀನು ಸ್ತೋತ್ರ ಮಾಡ್ಬೇಕು. ದೇವರೇ, ಒಂದು ಕಾರ್ಯಕ್ಕೆ ಹೋಗ್ತಾ ಇದ್ದೇನೆ, ನೀನ್ ನನ್ನ ಜೊತೆಗಿರು, ಸ್ತೋತ್ರ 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 ಅಂತ ಹೇಳ್ತಾ ಇದ್ರೆ ದೇವರಿಗೂ ಖುಷಿ ಆಗ್ತದೆ. ದೇವರ ನನ್ನ ಮಗಳು, ನನ್ನ ಮಗನು ನನ್ನ ನೆನೆಸ್ತಾ ಇದ್ದಾನೆ, ನಾನು ಇನ್ನೂ ಆತನಲ್ಲಿ ಇರೋ ಆತನ ಜೊತೆಗಾರ ಆಗಿರ್ತೇನೆ ಅಂತ ದೇವರು ನಡೆಸ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಂಬ್ತೀರಾ? ಪ್ರತಿಯೊಂದೊಂದು ಕ್ಷಣ ಆತ ನಿಮ್ಗೆ ನಡೆಸ್ತಾ ಇದ್ದೇನೆ ಅಂತ ನಂಬ್ತೀರಾ?
ಆಮೇನ್, ಆಮೇನ್. ಏನ್ ನೋಡಿದ್ವಿ? ದೇವರು ನಮಗೆ ವಿಶ- ಆಶ್ರಯ ದುರ್ಗವಾಗಿದ್ದಾನೆ. ನೆಕ್ಸ್ಟ್ ನೋಡ್ತೇವೆ, ಆತನು ನಮ್ಮ ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು. ನಮ್ಮ ಕಷ್ಟ ಬಂದಾಗ, ಒಂದು ಕ್ಷಣ ನಮಗೆ ಇಕ್ಕಟ್ಟು ಬಂದಾಗ ನಮಗೆ ಸಹಾಯಕನು ಮಾತ್ರವಲ್ಲ, ವಿಶೇಷ ಸಹಾಯಕನಾಗಿದ್ದು ಆತ ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಹಲ್ಲೆಲೂಯಾ. ನಮ್ಮ ಇಕ್ಕಟ್ಟಿನಲ್ಲಿ ನೀನು ಸುಖದಲ್ಲಿ ಸಂಪದ್ಭರಿತವಾಗಿ ಇರುವಾಗ ನೀನು ಯಾರಾದ್ರೂ ಫೋನ್ ಹಚ್ಚು, ನಿನ್ನ ಬಳಿಗೆ ಬರ್ತಾರೆ. ಆದ್ರೆ ನಿನ್ನ ಕಷ್ಟದಲ್ಲಿ ಬಾ ಸಹಾಯ ಮಾಡಿದ್ರೆ ಯಾರು ಬರೋದಿಲ್ಲ. ಆ ಕ್ಷಣದಲ್ಲಿ ನೀನು ನನ್ನ ಕರ್ತನಾದ ಯೇಸುವನ್ನ ನೆನೆಸ್ಕೊಳ್ಳುವುದಾದ್ರೆ ನಿನ್ನನ್ನ ಆ ಕ್ಷಣದಲ್ಲಿ ಸಹಾಯ ಮಾಡಿ ನಡೆಸುವ ಆತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸಂತೋಷವಾಗಿದ್ದೀರಾ? ನಂಬ್ತೀರಾ ಆತ ನಡೆಸ್ತಾ ಇದ್ದಾನೆ ಅಂತ? ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು. ನಮ್ಮ ಕಷ್ಟದಲ್ಲಿ ಯಾರು ಜೊತೆಗಿರೋದಿಲ್ಲ. ಒಂದು ಕ್ಷಣ ಯಾರಾದ್ರೂ ಬರ್ಬೋದು, ಆದ್ರೆ ಅದೇ ಇನ್ನೊಂದು ಕೆಟ್ಟ ಘಟನೆ ಆದಾಗ ಏ- ಏನಂತಾರೆ ಅವರು? ಬರೇ ಬರೇ ಇದೇ ಆಯ್ತು, ಬರೇ ಕಷ್ಟ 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 ಅಂತ ಇದ್ರೆ ಅನ್ಬೋದು. ಆದ್ರೆ ನನ್ನ ದೇವರು ಆ ಸ್ಥಿತಿಯಲ್ಲಿ ನಿನ್ನ ಇಡೋದಿಲ್ಲ. ಒಂದು ಸಲ ಕಷ್ಟ ಬಂತ ಆ ಕಷ್ಟದಿಂದ ಎಬ್ಬಿಸಿ ಸುಖವನ್ನ ಕೊಟ್ಟು ಅದ್ಭುತವಾಗಿ ನಡೆಸುವ ಆತನಾಗಿದ್ದಾನೆ. ಹಲ್ಲೆಲೂಯಾ. ನಾಲ್ಕನೇ ಪಾಯಿಂಟ್ ಬರೆದಿಟ್ಕೊಳ್ರಿ, ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ.
ಆಮೇನ್, ಆಮೇನ್.
ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಪಕ್ಕದವರಿಗೆ ಹೇಳಿ, ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ದೇವರು ನಿನಗೂ ಆಶ್ರಯ ದುರ್ಗವಾಗಿದ್ದಾನೆ. ನಂಬ್ತೀರಾ? ಆಮೇನ್, ಆಮೇನ್. ನಿನ್ನ ಕಷ್ಟದ ಸಮಯದಲ್ಲಿ ನೀನು ದುಃಖ ಪಡುವ ಅವಶ್ಯಕತೆ ಇಲ್ಲ ಮನುಷ್ಯರ ಮುಂದೆ. ಆದ್ರೆ ನೀನು ಅದೇ ದೇವರ ಆಲಯದಲ್ಲಿ ದೇವರ ಬಳಿಗೆ ಬಂದು ಮೊರೆ ಇಡುವುದಾದ್ರೆ ನಿನ್ನ ಪ್ರಾರ್ಥನೆಗೆ ತಕ್ಕ ಕಾಲದಲ್ಲಿ ದೇವರು ತಕ್ಕ ಉತ್ತರವನ್ನು ಕೊಡುವಾತನಾಗಿದ್ದಾನೆ. ಆಮೇನ್. ನೆಕ್ಸ್ಟ್ ಪಾಯಿಂಟ್ ನೋಡ್ಲಿಕ್ಕೆ ಹೋಗೋಣ. ಇಬ್ರಿಯ ಇಬ್ರಿಯ ಹದಿಮೂರನೇ ಅಧ್ಯಾಯ, ಇಬ್ರಿಯ ಹದಿಮೂರನೇ ಅಧ್ಯಾಯ, Hebrews chapter thirteen verse five, ಐದನೇ ವಚನ.
ದ್ರವ್ಯಾಸೆ ಇಲ್ಲದವರಾಗಿರಿ,
ದ್ರವ್ಯಾಶೆ ಇಲ್ಲದವರಾಗಿರಿ,
ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ.
ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ.
ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ,
ನಾನು ನಿನ್ನನ್ನು ಎಂದಿಗೂ ಕೈ ಬಿಡು ಕೈ ಬಿಡುವುದಿಲ್ಲ,
ಎಂದಿಗೂ ತೊರೆಯುವುದಿಲ್ಲವೆಂದು
ಎಂದಿಗೂ ತೊರೆಯುವುದಿಲ್ಲವೆಂದು
ದೇವರು ತಾನೇ ಹೇಳಿದ್ದಾನೆ.
ದೇವರು ತಾನೇ ಹೇಳಿದ್ದಾನೆ. ಅಲ್ಲೆಲೂಯಾ. ಅಲ್ಲಿ ವಾಕ್ಯ ಹೇಳ್ತದೆ, ದ್ರವ್ಯಾಸೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರ್ರಿ. ಅಲ್ಲೆಲೂಯಾ.
ದೇವರನ್ನ ಪ್ರತಿದಿನ ಚೆನ್ನಾಗಿ ನಡೆಸ್ತಾ ಇದ್ದಾನೆ, ಹೌದು ಅಲ್ಲ? ನಿಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲಿ ತೃಪ್ತರಾಗಿರಿ. ಅತಿ ಆಸೆ ಪಡಕ್ ಹೋಗ್ಬೇಡ್ರಿ. ದೇವರು ನೀನು ಒಳ್ಳೆ ಮನೆ ಕೊಟ್ಟು ಒಂದು ಚಿಕ್ಕ ಮನೆ ಇದ್ರು ಕೂಡ ಅದ್ಭುತವಾಗಿ ನಡೆಸ್ತಾ ಇದ್ದಾನಲ್ಲ, ಅದಕ್ಕೆ ದೇವರು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ರಿ. ಹಲ್ಲೆಲೂಯಾ. ನಾವು ದೊಡ್ಡ ಮನೆಯನ್ನು ನೋಡಿ ನನಗೆ ಆ ಮನೆ ಸಿಗ್ಬೇಕಾಗಿತ್ತಲ್ಲ, ನಮಗ್ ಬೆಳ್ಳಿ ಬಂಗಾರ ದೇವರು ಕೊಡ್ತೇನೆ, ಆದ್ರೆ ಬೇರೆಯವ್ರ ಬೆಳ್ಳಿ ಬಂಗಾರ ನೋಡಿ ಈ ಬೆಳ್ಳಿ ಬಂಗಾರ ತೆಗೆದುಕೊಳ್ಳುವುದಕ್ಕಿಂತ ಆ ಬೆಳ್ಳಿ ಬಂಗಾರ ತಗೊಂಡಿದ್ರೆ ಚೆನ್ನಾಗಿತ್ತಲ್ಲ, ಇಂಥ ಆಸೆ ಪಡಕ್ ಹೋಗ್ಬೇಡ್ರಿ. ದೇವರು ನಿಮ್ಮನ್ನ ಅದ್ಭುತವಾಗಿ ಇಟ್ಟಿದ್ದಾನೆ, ಅದರಲ್ಲೇ ನೀವು ಚೆನ್ನಾಗಿ ಇರುವಂತೆ ದೇವರು ಸಹಾಯ ಮಾಡುವಾತನಾಗಿದ್ದಾನೆ. ಹಲ್ಲೆಲೂಯಾ. ನಿಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲೇ ತೃಪ್ತರಾಗಿರಿ. ಅದ್ಭುತವಾಗಿ ದೇವರು ಉನ್ನತಕ್ಕೇರಿಸಿ ನಡೆಸುವಾತನಾಗಿದ್ದಾನೆ. ಹಾಗಂತ ತಗೊಳ್ಬಾರ್ದಂತ ನಾನು ಹೇಳ್ತಾ ಇಲ್ಲ. ನೀನ್ ದೇವರಲ್ಲಿ ನಂಬಿಕೆ ಇಟ್ಟು ದೃಢವಾಗಿ ನಿಲ್ಲುವುದಾದ್ರೆ ದೇವರು ನಿನಗೆ ಏನೇನ್ ಬೇಕೋ ಅದಕ್ಕಿಂತ ಹೆಚ್ಚಾಗಿ ಕೊಡುವಾತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನ ಪ್ರತಿ ಕ್ಷಣವೂ ನಡೆಸ್ತಾ ಇದ್ದಾನಂದ್ರೆ ಆತನಿಗೆ ಗೊತ್ತಿಲ್ಲ ನನ್ನ ಮಗನಿಗೆ ಮಗಳಿಗೆ ಏನ್ ಬೇಕಂತ, ಏನ್ ಬೇಕಂತ ಗೊತ್ತಿಲ್ವಾ? ಗೊತ್ತಿದೆ ಅಂದ್ಮೇಲೆ ತಕ್ಕ ಕಾಲದಲ್ಲಿ ಆತನು ನೆರವೇರಿಸುವ ಆತನಾಗಿದ್ದಾನೆ. ಹಲ್ಲೆಲೂಯಾ. ನಿಮಗಿರುವಲ್ಲಿ ತೃಪ್ತರಾಗಿರಿ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಹಲ್ಲೆಲೂಯಾ. ನಿಮಗೆ ಎಷ್ಟು ಕೊಟ್ಟಿದ್ದಾನೆ ಅಷ್ಟರಲ್ಲಿ ತೃಪ್ತರಾಗಿರಿ. ದೇವರು ಯಾವ ಕ್ಷಣದಲ್ಲಿ ನಿನ್ನನ್ನು ಕೈ ಬಿಡುವುದಿಲ್ಲ. ನಾನು ನಿನ್ನನ್ನು ಎಂದಿಗೂ ತೊರೆಯುವುದಿಲ್ಲ, ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. ನೀನು ದೇವರಲ್ಲಿ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು. ಹಲ್ಲೆಲೂಯಾ, ಹಲ್ಲೆಲೂಯಾ. ಇದುವರೆಗೂ ಪ್ರತಿಯೊಂದೊಂದು ಕ್ಷಣವೂ ದೇವರು ನಿಮ್ಮನ್ನು ನಡೆಸ್ತಾ ಇದ್ದಾನೆ. ನಿಮಗೆ ಏನೇನು ಅವಶ್ಯಕತೆ ಬೇಕು ತಕ್ಕ ಕಾಲದಲ್ಲಿ ದೇವರು ಕೊಟ್ಟು ನಡೆಸ. ನೀನ್ ದೇವರಿಗೋಸ್ಕರ ಏನ್ ಕಾರ್ಯ ಮಾಡ್ತೀಯೋ, ನೀನ್ ದೇವರಿಗೋಸ್ಕರ ಏನ್ ಮಾಡ್ಲಿಕ್ಕೆ ಮನಸ್ಪೂರ್ವಕವಾಗಿ ದೇವರಿಗೋಸ್ಕರ ಕಾರ್ಯಗಳನ್ನು ಮಾಡ್ಲಿಕ್ಕೆ ಯಾರು ಮನಸ್ಪೂರ್ವಕವಾಗಿ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾರೋ ಅವರ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳು ಮಾಡುವಾತನಾಗಿದ್ದಾನೆ. ಹಲ್ಲೆಲೂಯಾ. ನೀನಿಲ್ಲಿ ಏನೇನು ಮಾಡಿದ್ಯೋ, ದೇವರ ಆಲಯದಲ್ಲಿ ಏನೇನ್ ಮಾಡಿದ್ಯೋ ಅದಕ್ಕೆ ಎರಡರಷ್ಟು ಪ್ರತಿಫಲ ದೇವರು ನಿನಗೂ ನಿನ್ನ ಕುಟುಂಬಕ್ಕೂ ಕೊಡುವ ಆತನಾಗಿದ್ದಾನೆ. ಹಲ್ಲೆಲೂಯಾ. ಏನೋ ಮಾಡ್ತಾ ಇದ್ದೀರ ಅಂದ್ರೆ ದೇವರಲ್ಲಿ ಗುಣಗುಟ್ಕೊಂತ ಏ ಏನೋ ನನಗೆ ಮನಸ್ಸೇ ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡ್ರಿ. ಯಾರು ಮನಸ್ಪೂರ್ವಕವಾಗಿ ದೇವರಿಗೆ ಮಾಡ್ತಾರೋ ಆಗಲೇ ದೇವರು ನಿಮಗೆ ಎರಡರಷ್ಟು ಸುಖವನ್ನು ಕೊಡುವಾತನಾಗಿದ್ದಾನೆ, ಎರಡರಷ್ಟು ಪ್ರತಿಫಲವನ್ನು ಕೊಡುವಾತನಾಗಿದ್ದಾನೆ. ಹಲ್ಲೆಲೂಯಾ. ನೀನ್ ಯೋಚನೆ ಮಾಡ್ಬೋದು, ದೇವ್ರಿಗೆ ನಾನು ಇಷ್ಟೆಲ್ಲ ಕೊಟ್ಟೆ ಆದ್ರೆ ನಿನಗೆ ಏನ್ ಸಿಗ್ತಲ್ಲ. ಆದ್ರೆ ನಿನಗೆ ಯಾವಾಗ ಅವಶ್ಯಕತೆ ಬೇಕೋ ತಡವಾದ್ರೂ ಆ ಕ್ಷಣದಲ್ಲೇ ದೇವರು ನಿನಗೆ ಒದಗಿಸಿಕೊಡ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ.
ನಿಮಗೆ ಇವುಗಳಲ್ಲಿ ತೃಪ್ತನಾಗ್ತೇನೆ. ಆತನು ಇದುವರೆಗೂ ನಡೆಸಿದಾನಂದ್ರೆ ಮುಂದೆ ನಡೆಸೋದು ಆತನಿಗೆ ಗೊತ್ತು. ಯಾವ ಕ್ಷಣದಲ್ಲೂ ಕೈ ಬಿಡಬಾರದು ಅಂತ ಆತನಿಗೆ ಗೊತ್ತು. ಅಲ್ಲೆಲೂಯ. ಪ್ರತಿಯೊಂದೊಂದು ಹೆಜ್ಜೆ ಹೆಜ್ಜೆಗಳಲ್ಲಿ ನಡೆಸ್ತಾ ಇದ್ದಾನಂದ್ರೆ ದೇವರು ನನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡ್ತಾ ಇಲ್ಲ, ನನ್ನ ವ್ಯಾಪಾರದಲ್ಲಿ ಅದ್ಭುತವಾಗಿ ನಡೆಸ್ತಾ ಇಲ್ಲ ಅಂತ ನೀವು ಅನ್ಕೊಳ್ಬೋದು. ಆದ್ರೆ ದೇವರು ಪ್ರತಿಯೊಂದು ಕ್ಷಣವೂ ನಿಮ್ಮನ್ನ ನಡೆಸ್ತಾ ಇದ್ದಾನೆ. ಎಲ್ಲ ದೇವರ ಮೇಲೆ ಹಾಕೋದಲ್ಲ, ನಿನ್ನ ತಪ್ಪು ಏನಿದೆ ಅದನ್ನು ಫಸ್ಟ್ ಹುಡುಕು. ನಾನು ಎಲ್ಲಿ ಎಡವುತ್ತಾ ಇದ್ದೇನೆ ಅದನ್ನು ಹುಡುಕು. ಯಾ ನೀ ಎಲ್ಲ ತಪ್ಪುಗಳನ್ನ ಮಾಡ್ಬಿಡ್ತೀರಾ, ಅದಾದ್ಮೇಲೆ ದೇವರಿಗೆ, ದೇವರೇ ಯಾಕೆ ಈ ಕಾರ್ಯ ನಡೀತಾ ಇಲ್ಲ ಅಂತ ಹೇಳ್ತೀರಾ. ದೇವರೇ, ಮೊದಲು ದೇವರಿಗೆ ಮೊರೆ ಇಡ್ರಿ. ದೇವರೇ, ನಾನು ಎಲ್ಲಾದ್ರೂ ಎಡವಿದೇನಾ, ನಾನು ಎಲ್ಲಾದ್ರೂ ತಪ್ಪು ಮಾಡಿದೇನಾ, ನನ್ನ ಕ್ಷಮಿಸು. ಆಗಲೇ ನಾನು ಮುಂದುವರಿಯಲಿಕ್ಕೆ ಸಾಧ್ಯವಾಗ್ತದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನ ತಪ್ಪನ್ನು ಹುಡುಕೊಳ್ರಿ, ಫಸ್ಟ್ ನಿಮ್ಮ ತಪ್ಪನ್ನ ಸರಿ ಮಾಡ್ಕೊಳ್ರಿ. ಆಗ ದೇವರ ಅದ್ಭುತ ಕಾರ್ಯ ಮಾಡ್ತಾರೆ. ಆಗ ದೇವರಿಗೆ ಸಂತೋಷವಾಗಿ ಮೊರೆ ಇಡ್ರಿ. ಹಲ್ಲೆಲೂಯಾ. ದೇವರು ಹೇಳ್ತಾ ಇದ್ದಾನೆ, ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ, ಯಾವ ಕ್ಷಣದಲ್ಲೂ ದೇವರು ನಿಮ್ಮನ್ನ ಕೈ ಬಿಡುವುದಿಲ್ಲ. ಹಲ್ಲೆಲೂಯಾ. ಒಂದು ಊರಿನಲ್ಲಿ ಶಾಲಿನಿ ಇದ್ದಂತೆ. ಯಾರು? ಶಾಲಿನಿ. ಪಕ್ಕದವ್ರಿಗೆ ಹೇಳ್ರಿ, ಶಾಲಿನಿ. ಶಾಲಿನಿ ಅಂತಂತೆ, ಅಮ್ಮ ನೀ ಯಾಕೆ, ತನ್ನ ತಾಯಿ ಹೇಳಿದಂತೆ, ಅಮ್ಮ ನೀ ಯಾಕೆ ಹಿಂಗ್ ಮಾಡಿದೆ, ನೀ ಹಿಂಗ್ ಮಾಡ್ತಿ ಅಂತ ನಾನು ಅನ್ಕೊಂಡಿದ್ದೆ ಇಲ್ಲ, ನಿನಗೆ ಇಷ್ಟು ವಯಸ್ಸಾಗಿದೆ ಇದು ಗೊತ್ತಿಲ್ವಾ ಅಂತ ಹೇಳಿದಂತೆ. ಎಲ್ಲರೂ ಹೊಡಿತಾ ಇರ್ಬೋದು, ಎದಕ್ ಬೈತಾ ಇದ್ದಾಳೆ ಅಂತ. ಹಲ್ಲೆಲೂಯಾ. ಶಾಲಿನಿ ಅಮ್ಮಂಗೆ ಬೈದ್ಲಂತೆ. ಎದಕ್ಕಂದ್ರೆ ಒಂದು ಮರದ ಮೇಲೆ ಒಂದು ಗುಬ್ಬಿ ಒಂದು ಗೂಡನ್ನ ಮಾಡಿತ್ತು, ಅದರಲ್ಲಿ ತತ್ತಿಯನ್ನ ಇಟ್ಟಿತ್ತು. ಆ ಗೂಡನ್ನ ತಾಯಿ ಕೆಡಿಸ್ತಾ ಇತ್ತು, ಎಲ್ಲವನ್ನ ತೆಗಿತಾ ಇತ್ತು. ಅದನ್ನ ನೋಡಿ ಶಾಲಿನಿ ಹೇಳಿದಂತೆ, ಅಮ್ಮ ನಿನಗೆ ಗೊತ್ತಾಗಲ್ವಾ, ಅದು ಎಷ್ಟು ಕಷ್ಟಪಟ್ಟು ತನ್ನ ಹುಲ್ಲನ್ನ ಕಡ್ಡಿಗಳನ್ನ ಆರಿಸ್ಕೊಂಡು ಬಂದು ಒಂದು ಗೂಡನ್ನ ಕಟ್ಟಿರ್ತದೆ, ಅದನ್ನ ಒಂದು ಕ್ಷಣದಲ್ಲಿ ಚೆಲ್ಲಾಪಿಲ್ಲಿ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಂತೆ. ಅದಕ್ಕೆ ಅಮ್ಮ ಆಕಿ ಅಷ್ಟೆಲ್ಲ ಹೇಳ್ತಾ ಇದ್ರು, ಎಲ್ಲ ಚಿಲ್ಲಾಪಿಲ್ಲಿ ಮಾಡಿ ತೆಗೆದು ಬಿಟ್ಲಂತೆ ಮರದ ಮೇಲಿಂದ ಎಲ್ಲ ಗೂಡು. ಆಗ ಶಾಲಿನಿ ಬಹಳ ಗೋಳಾಡಿದ್ಲಂತೆ, ಅತ್ಲಂತೆ, ಅಮ್ಮ ನಾ ಇಷ್ಟು ಹೇಳಿದ್ರು ಕೇಳಿಲ್ಲ, ಎಲ್ಲವನ್ನ ತೆಗೆದು ಬಿಟ್ಲು, ಏನು ಅಮ್ಮ ಗೊತ್ತೇ ಆಗಲ್ವಲ್ಲ ಅಂತ ಅಮ್ಮಗೂ ಬೈಯಕ್ ಶುರು ಮಾಡಿದಂತೆ. ನಾನು ಇಷ್ಟೆಲ್ಲ ಹೇಳ್ಕೊಂತ ಇದ್ರು ನೀನ್ ಎಲ್ಲವನ್ನ ಚಿಲ್ಲಾಪಿಲ್ಲಿ ಮಾಡಿ ತೆಗೆದೇ ಬಿಟ್ಟಿಯಲ್ಲ ಅಂತ. ಆಗ ತಾಯಿ ಒಂದು ಮಾತನ್ನ ಹೇಳಿದ್ಲಂತೆ. ಈಗ ಅದು ಶಾಲಿನಿ ದೃಷ್ಟಿಗೆ ತಪ್ಪಾಯಿತು, ತಾಯಿ ನಾನು ಇಷ್ಟು ಹೇಳಿದ್ರು ಕೇಳಿಲ್ಲ ಅನ್ನೋದು ಆ ಶಾಲಿನಿ ಮನೋಭಾವ. ಸೆಕೆಗಾಲ ಬರ್ತಾ ಇದೆ ಮುಂದೆ, ಬೆಕ್ಕು ಈ ಮರದ ಬುಡಕ್ಕೆ ಬಂದು ಕುಂದಿರ್ತದೆ. ಆ ಬೆಕ್ಕು ಆ ತತ್ತಿ ತೆಗೆದು ಮರಿ ಆದ್ಮೇಲೆ ಆ ಮರಿಯನ್ನೆಲ್ಲ ತಿಂದು ಬಿಡ್ತದೆ ಅಂತ ತಾಯಿ ಹೇಳಿದ್ರಂತೆ. ಹಲ್ಲೆಲೂಯಾ.
ಅದಕ್ಕೆ ಶಾಲಿನಿ ಆಮೇಲೆ ಹೇಳಿದಂತೆ, ಅಮ್ಮ ತಪ್ಪಾಯಿತು, ಕ್ಷಮಿಸ್ಬಿಡು, ನನಗೆ ಗೊತ್ತಿದ್ದಿದ್ದಿಲ್ಲ ಹೀಗಾಗುತ್ತೆ ಅಂತ, ನಾನು ಆ ವಿಧದಲ್ಲಿ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತದೆ. ಇದರಿಂದ ಏನ್ ಅರ್ಥ ಆಯ್ತು ನಿಮಗೆ? ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡದೇ ಇದ್ರು ಕೆಲವು ದೃಷ್ಟಿಗೆ ತಪ್ಪಾಗಿ ಕಾಣುತ್ತೆ. ಹಲ್ಲೆಲೂಯಾ. ನಾ ಒಂದೊಂದು ಸಲ ನಮ್ಮ ದೃಷ್ಟಿಗೆ ತಪ್ಪಾಗಿ ಕಾಣುತ್ತೆ ನಾವು ಮಾಡ್ತಾ ಇರೋದು, ಆದ್ರೆ ದೇವರ ದೃಷ್ಟಿಯಲ್ಲಿ ಇದು ಸರಿಯಾಗಿರುತ್ತೆ. ಹಲ್ಲೆಲೂಯಾ. ದೇವರ ದೃಷ್ಟಿಯಲ್ಲಿ ಇದು ಸರಿಯಾಗಿರುವಾಗ ನಾವು ಆ ಕಾರ್ಯವನ್ನ ಮುಂದುವರಿಸಬೇಕು. ನಿನ್ನ ಬಾಜು ಇದ್ದವ್ರು ಹೇಳ್ಬೋದು, ಈ ಕಾರ್ಯ ಎದಕ್ ಮಾಡ್ತಾ ಇದೀಯ, ತಪ್ಪು ಅಂತ ಹೇಳ್ಬೋದು. ಆದ್ರೆ ನಮ್ಮ ಒಳ್ಳೆ ದೇವರ ದೃಷ್ಟಿಯಲ್ಲಿ ಅದು ಒಳ್ಳೇದಾಗಿದೆ ಅಂದ್ರೆ ಆ ಕಾರ್ಯವನ್ನ ನಾವು ಮುಂದುವರಿಸಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಶಾಲಿನಿ ದೃಷ್ಟಿಗೆ ತಪ್ಪಾಯ್ತು, ಬೈತು, ಆದ್ರೂ ತಾಯಿ ಸುಮ್ಮನೆ ಇದ್ಲು. ತಾಯಿ ಎದಕ್ ತೆಗೆದ್ಲು ಅದನ್ನ? ಕಾಮಿ ಎಲ್ಲ ಹಾಳು ಮಾಡ್ಬಿಡುತ್ತೆ, ಅದು ಮತ್ತೆ ಎಷ್ಟು ಮೊಟ್ಟೆ ಇಟ್ರು ಅದು ಮರಿ ತೆಗೆದ್ಮೇಲೆ ಅದನ್ನು ತಿಂದು ಬಿಡುತ್ತೆ ಅಂತ ಹೇಳಿದ್ಲು. ಅದನ್ನ ತೆಗೆದು ಎದಕ್ಕೆ? ಅದು ಬೇರೆ ಕಡೆ ಹೋಗಿ ಗೂಡು ಕಟ್ಕೊಳ್ಳಿ ಅಂತ. ಹಲ್ಲೆಲೂಯಾ. ಆ ಶಾಲಿನಿ ದೃಷ್ಟಿಗೆ ತನ್ನ ತಾಯಿ ತಪ್ಪಾಗಿ ಕಂಡ್ಲು, ಆದ್ರೆ ಅದು ಒಳ್ಳೇದಂತ ಆ ತಾಯಿಗೆ ಗೊತ್ತು. ಹಾಗಾಗಿ ಆ ತಾಯಿ ಅದನ್ನು ಮುಂದುವರಿಸಿದ್ಲು. ಹಲ್ಲೆಲೂಯಾ. ಕೆಲವು ದೃಷ್ಟಿಗೆ ನಮ್ಮ ಕಾರ್ಯಗಳು, ನಾವು ದೇವರಿಗೋಸ್ಕರ ಮಾಡುವಂತ ಕಾರ್ಯಗಳು, ನಾವು ಎಷ್ಟು ವರ್ಷ ಒಬ್ರ ಜೊತೆಗಿರ್ಲಿ, ನಮ್ಮ ಬಾಜು ಇದ್ದವರಿಗೆ ಅದು ತಪ್ಪನ್ಸುತ್ತೆ, ಆದ್ರೆ ದೇವರ ದೃಷ್ಟಿಯಲ್ಲಿ ಅದು ಸರಿಯಾಗಿದ್ರೆ ನಾವು ಆತನಿಗೋಸ್ಕರ ಮಾಡ್ಲಿಕ್ಕೆ ಮುಂದುವರಿಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಇನ್ನು ವಾಕ್ಯಕ್ಕೆ ಬರೋಣ. ನಿಮ್ಮ ಗೆಲುವುಗಳಲ್ಲಿ ತೃಪ್ತರಾಗಿರಿ. ಹಲ್ಲೆಲೂಯಾ. ನಿಮಗೆ ಎಷ್ಟು ಕೊಟ್ಟಿದ್ದಾನೋ ಅದ್ಭುತವಾಗಿ ನಡೆಸ್ತಾ ಇದ್ದಾನ. ಪ್ರತಿ ಕ್ಷಣವೂ ನಿನಗೆ ಚಿಕ್ಕದೇ ಮನೆಯಲ್ಲಿ ಒಂದು ಅದ್ಭುತ ಚಿಕ್ಕದೇ ಕೆಲಸ ನೀನು ಸಿಗ್ಲಿ, ಆದ್ರೆ ಅದ್ಭುತವಾಗಿ ದೇವರು ನಡೆಸ್ತಾ ಇದ್ದಾನ. ಅದಕ್ಕಾಗಿ ದೇವರಿಗೆ ನೀನು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಐದನೇ ಪಾಯಿಂಟ್ ಬರ್ಕೊಳ್ಳಿ. God give us well live life, good health and never forsake us. ಆತನು ಎಂದಿಗೂ ಕೈ ಬಿಡೋದಿಲ್ಲ, ಎಂದಿಗೂ ತೊರೆಯೋದಿಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಎಚ್ಚರವಾಗಿದ್ದೀರಾ? ಯಾರ್ಯಾರು ನಿದ್ದೆ ಬರ್ತಾ ಇದೆ ಒಂದ್ಸತ ಹಲ್ಲೆಲೂಯಾ. ನಿದ್ದೆ ಬರ್ತಾ ಇದೆ ಅಮ್ಮ? ಹಲ್ಲೆಲೂಯಾ. ಎಚ್ಚರವಾಗಿದ್ದೀರಾ? ಪಕ್ಕದವ್ರಿಗೆ ಹೇಳ್ರಿ, ಎಚ್ಚರವಾಗಿದ್ದೀರಾ? ಎಚ್ಚರವಾಗಿರಿ, ದೇವರು ಬರುವ ದಿನಗಳು ಸಮೀಪವಾಗಿದೆ. ನೀವು ಮಕ್ಕೊಂಡ್ ಬಿಟ್ಟಾಗ ದೇವರು ಬಂದು ಯಾರ್ಯಾರು ಬೇಕೋ ಅವ್ರು ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಾ? ಹಾಗಾಗಿ ಯಾವತ್ತೂ ಎಚ್ಚರವಾಗಿರಿ. ಹಲ್ಲೆಲೂಯಾ. ನೀವು ಎಚ್ಚರವಾಗಿದ್ದು ಆತನಲ್ಲಿ ದೃಢವಾಗಿ ನಿಲ್ಲುವುದಾದ್ರೆ ಆತನನ್ನು ಎಂದಿಗೂ ಕೈ ಬಿಡೋದಿಲ್ಲ, ಎಂದಿಗೂ ತೊರೆಯೋದಿಲ್ಲ. Hallelujah, hallelujah.
ನಿನ್ನ ಕಷ್ಟವನ್ನ, ನಿನ್ನ ಕಣ್ಣೀರನ್ನ ನಿನ್ನ ಪಕ್ಕದವ್ರಿಗೆ ಹೇಳಿದ್ರೆ ಅವ್ರು ಮರೆತು ಬಿಡ್ಬೋದು, ಈಕಿದೇನ್ ಬರೀ ಇದೇ ಆಯ್ತು ಸುಮ್ನೆ ಕೇಳೋಣ ಅಂತ. ಆದ್ರೆ ನಿನ್ನ ಕಷ್ಟವನ್ನ, ನಿನ್ನ ಕಣ್ಣೀರ್ನ ಯೇಸುವಿನ ಬಳಿಗೆ ಹೇಳಿದ್ರೆ ನಿನ್ನ ಕಷ್ಟಗಳು ಕಣ್ಣೀರ್ನ ಆತನು ತೆಗೆಯುವ ಆತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನ ಕಣ್ಣೀರ್ನ ಒರೆಸಿ ನಿನ್ನ ಕಷ್ಟವನ್ನೆಲ್ಲ ತೆಗೆದುಹಾಕಿ ಅದ್ಭುತವಾಗಿ ನಡೆಸುವ ಆತನಾಗಿದ್ದಾನೆ. ಯಾವಾಗಲೂ ದೇವರಿಗೆ ಕೃತಜ್ಞತರಾಗಿರ್ರಿ. ದೇವರು ನಿನ್ನ ಜೀವಿತದಲ್ಲಿ ಮಾಡಿದಂತ ಅದ್ಭುತ ಕಾರ್ಯಗಳನ್ನ ಮರೆಯ ಮರೆಯಲಿಕ್ಕೆ ಹೋಗ್ಬೇಡ್ರಿ. ದೇವರನ್ನ ಬಿಡ್ಬೇಕಂತ ಮನಸ್ಸಾಗತ್ತೆ, ಆದ್ರೆ ಬಿಟ್ಟು ನೋಡ್ರಿ, ನಿನಗೆ ಏನೇನು ಕಷ್ಟ, ನಿನಗೆ ಫಸ್ಟ್ ಏನೇನ್ ರೋಗ ಬಂದಿತ್ತಲ್ಲ ಅವೆಲ್ಲ ಹೋಗಿತ್ತಲ್ಲ, ಮತ್ತೆ ಆ ರೋಗಗಳು ಬರುವಂತೆ ನಿಮ್ಗೆ ಸಹಾಯ ಮಾಡ್ತಾನೆ ದೇವರು. ಅದೇ ನೀ ದೇವರಲ್ಲಿ ದೃಢವಾಗಿ ನಾನು ನಿಲ್ಲಬೇಕು, ದೇವರೇ ನೀನು ಮಾಡಿದಂತ ಅದ್ಭುತ ಕಾರ್ಯಗಳನ್ನ ನಾನು ಮರೆಯೋದಿಲ್ಲ ಅಂತ ನೀ ದೇವರಲ್ಲಿ ದೃಢವಾಗಿ ನಿಲ್ಲುವುದಾದ್ರೆ ದೇವರು ನಿನಗೆ ಏನೇನು ಅವಶ್ಯಕತೆ ಇದೆಯೋ ಎಲ್ಲವನ್ನ ಒದಗಿಸುವ ಆತನಾಗಿದ್ದಾನೆ. Hallelujah, hallelujah. Isaiah chapter forty one verse ten. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ.
ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ.
ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು,
ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ.
ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ,
ಹೌದು, ನಿನಗೆ ಸಹಾಯ ಕೊಡುತ್ತೇನೆ. ನನ್ನ ಧರ್ಮದ ಬಲಗೈಯನ್ನು
ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ.
ನಿನಗೆ ಆಧಾರ ಮಾಡುತ್ತೇನೆ.
ಹಲ್ಲೆಲೂಯಾ. ಇದು ಆರನೇ ಪಾಯಿಂಟ್. ದೇವರ ವಾಕ್ಯ ಏನ್ ಹೇಳ್ತಾ ಇದೆ? ನೀನ್ ಹೆದರ್ಲಿಕ್ಕೆ ಹೋಗ್ಬೇಡ. ನಿನಗೆ ವಿರುದ್ಧವಾಗಿ ಯಾವುದೇ ಕಷ್ಟಗಳು ಬರ್ಬೋದು, ನಿನಗೆ ವಿರುದ್ಧವಾಗಿ ಎಷ್ಟೇ ಶತ್ರುಗಳು ಹೇಳ್ಬೋದು, ನಿನ್ನ ವಿರುದ್ಧವಾಗಿ ಈಕೆ ದೇವ್ರಿಗೆ ಹೋಗ್ತಾ ಇದ್ದಾಳೆ, ಇವನು ದೇವ್ರಿಗೆ ಹೋಗ್ತಾ ಇದ್ದಾನೆ ಅಂತ ಅನೇಕ ಕಷ್ಟ ನಷ್ಟಗಳನ್ನು ಸೈತಾನ ನಿನಗೆ ತರಬಹುದು. ಆದ್ರೆ ನೀನು ಕುಗ್ಗಿ ಹೋಗ್ಬಾರ್ದು. ನೀನು ಕುಗ್ಗಿ ಹೋಗ್ಲಿಲ್ಲ ಅಂದ್ರೆ ದೇವರು ನಾನೇ ನಿನ್ನೊಂದಿಗಿದ್ದೇನೆ ಅನ್ನೋ ವಾಗ್ದಾನವನ್ನು ನೀಡ್ತಾ ಇದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೀವು ಹೆದರಲಿಕ್ಕೆ ಹೋಗ್ಬೇಡ್ರಿ, ಆತನು ನಿಮ್ಮ ಸಂಗಡ ಇರುವಾತನಾಗಿದ್ದಾನೆ. ಮನುಷ್ಯರ ಕಾರ್ಯಗಳಿಗೆ ಹೆದರಕ್ ಹೋಗ್ಬೇಡ್ರಿ, ದೇವರ ಕಾರ್ಯಗಳಿಗೆ ಭಯಪಟ್ಟು ಜೀವಿಸ್ರಿ. ಆಗ ದೇವರು ಮನುಷ್ಯರ ಎದುರಿಗೆ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡುವಾತನಾಗಿದ್ದಾನೆ. ಹಲ್ಲೆಲೂಯಾ. ಪ್ರತಿಯೊಂದೊಂದು ಕ್ಷಣವೂ ಆತನು ನಡೆಸುವಾತನಾಗಿದ್ದಾನೆ. ನಮ್ಮ ದೇವರು ಯಾವಾಗ ನೆನಪು ಬರ್ತಾನಂದ್ರೆ, ದೇವರು ಎಲ್ಲ ಕಷ್ಟವನ್ನ ತೆಗೆದಾಕಿ ಅದ್ಭುತವಾಗಿ ಸುಖವಾಗಿ ಅತಿಶಯವಾಗಿ ನಡೆಸ್ತಾ ಇದ್ದಾನೆ ನಮ್ಗೆ ದೇವ್ರು ನೆನಪಲ್ಲ. ಯಾಕಂದ್ರೆ ನನ್ನ ಸುಖ ಕೊಟ್ಬಿಟ್ಟಿದ್ದಾನೆ ದೇವರು, ನಾನು ಇನ್ನು ಮುಂದೆ ಹೀಗೆ ಇರ್ಬೋದು ಅಂತ ನಿಮ್ಮ ಯೋಚನೆಗೆ ಬರ್ಬೋದು. ಯಾವಾಗ ನೀನ್ ನೆನಪು ಬರ್ತಾನೆ? ಅದೇ ಸುಖದಿಂದ ನೀನು ಒಮ್ಮಕ್ಕೆ ರೋಗಕ್ಕೆ ತಳ್ಳಿಬಿಟ್ಟ ಅಂದ್ರೆ, ಒಂದು ವೇಳೆ ಕಷ್ಟಕ್ಕೆ ತಳ್ಳಿಬಿಟ್ಟ ಅಂದ್ರೆ ನಿನಗೆ ಯಾವಾಗ ದೇವರ ನೆನಪು ಬರ್ತಾನೆ. ಆದ್ರೆ ನಿನ್ ಕಷ್ಟವನ್ನ ದೇವರು ತೆಗೆದಾಕಿ ಆರೋಗ್ಯವನ್ನ ಕೊಟ್ಟು ಬಲವನ್ನ ಕೊಟ್ಟು ಪ್ರತಿ ಕ್ಷಣವೂ ನಡೆಸ್ತಾ ಇದ್ದಾನಂದ್ರೆ, ಆಗ ನೀನು ಕೃತಜ್ಞತರಾಗಿದ್ರೆ ಕೃತಜ್ಞತನಾಗಿದ್ರೆ ದೇವರು ಪ್ರತಿ ಕ್ಷಣವೂ ನಿನ್ನ ಕಾಪಾಡುವಾತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಒಂದು ದೊಡ್ಡ ಅರಮನೆ ಇತ್ತಂತೆ. ಒಂದು ದೊಡ್ಡ ಅರಮನೆಯಲ್ಲಿ ಒಬ್ಬ ರಾಜ ಇದ್ದಂತೆ. ಆ ರಾಜ ಮೇಲೆ ಮಹಡಿಯಲ್ಲಿ ಮೇಲೆ ಮಹಡಿಯಲ್ಲಿ ಟೆರೆಸ್ ಮೇಲೆ ಅಡ್ಡಾಡ್ತಾ ಇದ್ದಂತೆ. ಅಡ್ಡಾಡುವಾಗ ಅಲ್ಲಿ ರೋಡ್ ಮೇಲೆ ಹೋಗ್ತಾ ಇರುವಂತ ಜನಗಳನ್ನ ನೋಡ್ತಾ ಇದ್ದಂತೆ. ಎಷ್ಟು ಜನ ಹೋಗ್ತಾ ಇದ್ದಾರೆ, ಆದ್ರೆ ದೇವರು ಈ ಇಷ್ಟು ಒಳ್ಳೆಯ ಸ್ಥಾನಕ್ಕೆ ರಾಜನಾಗಿ ನನ್ನ ಇಟ್ಟಿದ್ದಾನೆ ಅಂತ ದೇವರನ್ನ ಆತನು ಹಾಗೆ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಇದ್ದಂತೆ. ಆಗ ಅಲ್ಲಿ ಕೆಲಸ ಮಾಡ್ತಿರುವಂತ ಸೇವಕ ಬಂದಂತೆ, ನೀವು ಇರ್ತಿದ್ರಲ್ಲ ಕೊಠಡಿ, ನಿಮ್ಮ ಕೋಣೆ, ಆ ಕೋಣೆಯೊಳಗೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಅಂತ ಸೇವಕ ಹೇಳ್ತಾನಂತೆ. ಹಲ್ಲೆಲೂಯಾ. ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಅಂದಾಗ ಇವನ್ ರಾಜ ಆಗಿದ್ರೆ ಏನ್ ಮಾಡಕ್ ಅವ್ನು ತಿಳಿತಾನೆ ಇಲ್ಲ. ಅವ್ನು ಏನ್ ಮಾಡ್ಬೇಕಂತ ಗೊತ್ತಾಗದೆ ಜೋರಾಗಿ ಕಿರ್ಚ್ತಾನಂತೆ, ಏ ಯಾರಾದ್ರೂ ಹೆಲ್ಪ್ ಮಾಡ್ರಿ, ಹೆಲ್ಪ್ ಮಾಡ್ರಿ, ಸಹಾಯ ಮಾಡ್ರಿ ಅಂತ. ಆದ್ರೆ ಯಾರು ಸಹಾಯಕ್ಕೆ ಬರ್ತಾ ಇಲ್ಲ. ಅಷ್ಟು ದೊಡ್ಡ ಅರಮನೆಗಳೇ, ಬೇರೆ ಬೇರೆ ಕೆಲಸ ಕಾರ್ಯಗಳು ನಡೀತಾ ಇರ್ತದೆ, ವಾಯ್ಸ್ ಯಾರಿಗೂ ಕೇಳಿಸ್ತಾ ಇಲ್ಲ ರಾಜಂದು. ಅಷ್ಟು ದೊಡ್ಡ ರಾಜ ಆಗಿದ್ರು ಅವನು ವಾಯ್ಸ್ ಯಾರು ಕೇಳ್ತಾ ಇಲ್ಲ. ಅದಕ್ಕೆ ಜೋರಾಗಿ ಕಿರ್ಚ್ಲಿಕ್ಕೆ ಶುರು ಮಾಡ್ತಾನಂತೆ. ಆ ಮಹಡಿ ಮೇಲೆ ಜೋರಾಗಿ ಕಿರ್ಚ್ಲಿಕ್ಕೆ ಶುರು ಮಾಡಿದ್ರು ಜನರು ಕೇಳ್ತಾ ಇಲ್ಲ ಅವನ ಮಾತನ್ನ. ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹಾಗಾಗಿ ಯಾರಾದ್ರೂ ಸಹಾಯ ಮಾಡಿ ಕರಿಬೇಕಂತ ಆ ಮನ್ಸನ್ನ, ಅವ್ರ ಮನ್ಸನ್ನ ಈ ಕಡೆ ತಗೊಂಡ್ಬರ್ಲಿಕ್ಕೆ ತನ್ನ ಇದ್ದಂತ ತನ್ನ ಬಳಿ ಇದ್ದಂತ ತಾನು ಹಾಕೊಂಡಿರುವಂತ ಬಂಗಾರದ ಉಂಗುರವನ್ನ ಕೆಳಗೆ ಬಿಸಾಕ್ತಾನಂತೆ. ಆಗ ಆ ಒಬ್ಬ ಮನುಷ್ಯ ಎತ್ಕೊಂತಾನಂತೆ. ಎತ್ಕೊಂಡು ಮೇಲೆ ನೋಡ್ತಾನೆ, ಸಹಾಯ ಮಾಡ್ತಾನೆ ಅಂದ್ರೆ ಅವನು ಎತ್ಕೊಂಡು ಬೇರೆ ಯಾರು ನೋಡ್ತಾ ಇಲ್ಲ ಅಂತ ಹೋಗ್ಬಿಡ್ತಾನೆ ಅಂತೆ. ಅದಾದ್ಮೇಲೆ ಚಿನ್ನದ ನಾಣ್ಯ, ಬಂಗಾರದ ನಾಣ್ಯಗಳನ್ನ ಕೆಳಗೆ ಹಾಕ್ತಾನಂತೆ. ಅದನ್ನು ಯಾರು ಅದನ್ನು ತಗೊಂಡು ಯಾರು ನೋಡ್ತಾ ಇಲ್ಲ ಅಂತ ಹೇಳಿ ಹೋಗ್ಬಿಟ್ರಂತೆ. ಅದೇ ಆ ರಾಜ ಒಂದು ದೊಡ್ಡ ಕಲ್ಲನ್ನ ಕೆಳಗೆ ಎತ್ತಾಕಿದ್ದಂತೆ. ಅದು ಒಬ್ಬ ಮನುಷ್ಯನ ತಲೆಗೆ ಬಡದ್ಬಿಡ್ತು, ಜೋರಾಗಿ ರಕ್ತ ಬರ್ಲಿಕ್ಕೆ ಶುರು ಆಯಿತು. ಆಗ ಆ ಮನುಷ್ಯ, ಯಾರದು ನನ್ನ ಮೇಲೆ ತಲೆ ಹೋ ತನ್ನ ತಲೆಗೆ ಕಲ್ಲನ್ನು ಒಗೆದಿದ್ದು ಅಂತ ಆ ಮನುಷ್ಯನು ಜೋರಾಗಿ ಕಿರ್ಚ್ಲಿಕ್ಕೆ ಶುರು ಮಾಡ್ತಾನೆ. ಆಗ ರಾಜ ನಾನೇ ಅಂತ ಕೆಳಗೆ ಕೈ ಮಾಡ್ತಾನೆ. ಆಗ ಆ ಮನುಷ್ಯ ರಾಜನ ಬಳಿಗೆ ಬರ್ತಾನೆ. ಆ ಮನುಷ್ಯ ರಾಜನ ಬಳಿಗೆ ಬರ್ತಾನೆ.
ಕಲ್ಲನ್ನ ಎತ್ತು ಹಾಕಿದ್ನಲ್ಲ, ಅದಕ್ಕೆ ರಾಜ ನೀ ಯಾಕೆ ಹೀಗೆ ಮಾಡಿದೆ, ನನಗೆ ಇಂಥ ಕಲ್ಲನ್ನು ಯಾಕೆ, ನೀನು ದೊಡ್ಡ ರಾಜನಾಗಿ ಇಷ್ಟು ತಿಳುವಳಿಕೆ ಇಲ್ಲ, ನನ್ನ ಮೇಲೆ ಇಷ್ಟು ದೊಡ್ಡ ಕಲ್ಲನ್ನು ಎದಕ್ಕೆ ಹಾಕಿದೆ, ನಿನಗೆ ಏನಾದ್ರೂ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ನಿನಗಿತ್ತು, ನೀನ್ ರಾಜನಾಗಿದ್ದಕ್ಕೆ ಬಿಟ್ಟಿದ್ದೀನಿ ಅಂತ ಹೇಳ್ತಾನಂತೆ. ಅದಕ್ಕೆ ರಾಜ ಹೇಳ್ತಾನಂತೆ, ಏನಿಲ್ಲಪ್ಪ, ನಾನು ಎದಕ್ಕೆ ಎತ್ತು ಹಾಕಿದಂದ್ರೆ ನೀನು ಸ್ವಲ್ಪ ಸಹಾಯ ಮಾಡ್ಬೇಕಾಗಿತ್ತು, ನನ್ನ ಕೊಠಡಿ ಒಳಗೆ ಬೆಂಕಿ ಹತ್ತಿ ಬಿಟ್ಟಿದೆ ಅಂತ ಹೇಳ್ತಾನಂತೆ. ಆ ಮನುಷ್ಯ ಕಲ್ಲನ್ನು ಒಗ್ದಿರೋದನ್ನ ಮರೆತು ಆ ಮನುಷ್ಯನಿಗೆ ಸಹಾಯ ಮಾಡಿ ಆ ಬೆಂಕಿಯನ್ನು ಆರಿಸಲಿಕ್ಕೆ ಸಹಾಯ ಮಾಡ್ತಾನಂತೆ. ಹಲ್ಲೆಲೂಯಾ. ಇದರಿಂದ ಏನ್ ಅರ್ಥ ಆಯ್ತು ನಿಮ್ಗೆ?
ನಮಗ್ ನೋವಾದಾಗ ನಾವು ಬೇರೆಯವ್ರನ್ನ ನೋಡ್ತೀವಿ ಅಂತ.
ನಮಗ್ ನೋವಾದಾಗ ನಾವು ಬೇರೆಯವ್ರನ್ನ ನೋಡ್ತೀವಿ. ಇದು ಒಂದು ಪಾಯಿಂಟ್ ತಗೋಬಹುದು. ದೇವರು ನಿಮಗೆ ಒಳ್ಳೆಯ ಆಶೀರ್ವಾದಗಳನ್ನೇ, ಸುಖವನ್ನೇ, ಸಂಪತ್ತನ್ನೇ ಕೊಡ್ಕೊಂತ ಹೋಗ್ಬಿಟ್ಟಂದ್ರೆ ದೇವ್ರನ್ನ ಮರ್ತು ಬಿಡ್ತೀರಾ ನೀವು, ದೇವ್ರ ನೆನಪಿಗೆ ಬರೋದಿಲ್ಲ. ಅದೇ ಆ ರಾಜ ಕಲ್ಲನ್ನ ಹೋಗಿದ, ಅದೇ ಅವನು ಬಂಗಾರದ ನಾಣ್ಯ, ಬಂಗಾರದ ಉಂಗುರ, ಬಂಗಾರದ ಚೈನ್ ಎಲ್ಲವನ್ನ ಬಿಸಾಕೊಂಡು ಹೋಗಿದ್ದಂದ್ರೆ ಎಲ್ಲ ತಗೊಂಡು ಹೋಗ್ತಾನೆ ಇರ್ತಿದ್ರು. ಅದೇ ಕಲ್ಲನ್ನ ಹೋಗಿದಾಗ ಆ ಮನುಷ್ಯ ನೋಡಿದ. ಅದೇ ನಾವು ನಮಗ್ ನೋವಾದಾಗ ಮಾತ್ರ ದೇವರ ಕಡೆಗೆ ಬರ್ತೀವಿ, ನಮಗ್ ಕಷ್ಟ ಬಂದಾಗ ಮಾತ್ರ ದೇವರ ಬಳಿಗೆ ಬರ್ತೀವಿ. ಆದ್ರೆ ದೇವರು ಬರೇ ಸುಖವನ್ನ ಕೊಡ್ಕೊಳ್ತಾ ಹೋಗ್ತಂದ್ರೆ ದೇವರನ್ನ ಮರೆತು ಬಿಡ್ತೀವಿ. ಹಾಗಾಗಿ ದೇವರು ಒಂದೊಂದು ಕ್ಷಣದಲ್ಲಿ ನಿಮಗೆ ಕಷ್ಟವನ್ನು ಕೊಟ್ಟು ಪರೀಕ್ಷೆ ಮಾಡ್ತಾನೆ. ಆಗ ನೀವು ಆತನಲ್ಲಿ ದೃಢವಾಗಿ ನಿಲ್ಲಲಿಕ್ಕೆ ಮನಸ್ಸು ಮಾಡಿದ್ರಂದ್ರೆ, ಆತನ ನಂಬಿಕೆಯುಳ್ಳವರಾಗಿ ಆತನಲ್ಲಿ ಬೆಳಗ್ಗೆ ನಡೀತಾ ಇದ್ರಂದ್ರೆ ದೇವರು ಅದ್ಭುತವಾಗಿ ನಿಮ್ಮನ್ನ ನಡೆಸಲಿಕ್ಕೆ ಸಹಾಯ ಮಾಡ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆತ ನಿಮ್ಮನ್ನ ಎಂದಿಗೂ ಕೈ ಬಿಡುವುದಿಲ್ಲ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ಭಯಪಡಕ್ ಹೋಗ್ಬೇಡ್ರಿ, ನಾನೇ ನಿನ್ನ ದೇವರು, ನಾನು ನಿನ್ನ ಬಲಪಡಿಸ್ತೇನೆ, ನಿನಗೆ ಎಲ್ಲ ಸಹಾಯವನ್ನು ಆತನು ಮಾಡಿ ಒದಗಿಸ್ತಾನೆ. ಫಿಲಿಪ್ಪಿಯಲ್ಲಿ ಹೇಳ್ತದೆ, ಫಿಲಿಪ್ಪಿ ನಾಲ್ಕು ಹದಿಮೂರಲ್ಲಿ, ನನ್ನನ್ನು ಬಲಪಡಿಸುವ ಆತನಲ್ಲಿ ಎಲ್ಲಕ್ಕೂ ಶಕ್ತನಾಗಿದ್ದಾನೆ. ನನ್ನನ್ನು ಬಲಪಡಿಸುವ ಆತ ನಮ್ಮ ಜೊತೆಗಿದ್ರೆ ಸಾಕು, ನಾವು ಯಾವುದೇ ಕಾರ್ಯ ಕೈ ಹಾಕಿದ್ರು ಅಲ್ಲಿ ದೇವರು ಸಕ್ಸಸ್ ಅನ್ನು ಕೊಟ್ಟು ನಡೆಸ್ತಾನೆ. ನಾವು ಯಾವುದೇ ಕಾರ್ಯ ಕೈ ಹಾಕಿದ್ರು ಅಲ್ಲಿ ದೇವರು ಜಯವನ್ನು ಕೊಟ್ಟು ಅನ್ಯರ ಮಧ್ಯದಲ್ಲಿ ಅವಮಾನವನ್ನಾಗದಂತೆ ಅದ್ಭುತವಾದ ರೀತಿಯಲ್ಲಿ ಉನ್ನತ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ನಾವು ಯಾವುದೇ ಒಂದು ಕಾರ್ಯ ಮಾಡ್ತಾ ಇದೀವಿ ಅಂದ್ರೆ ಆ ಕಾರ್ಯ ಸಕ್ಸಸ್ ಆಗಿ ನಡೀತಾ ಇದೆ ಅಂದ್ರೆ ಅದು ದೇವರ ಆಶೀರ್ವಾದ ನಮ್ಮ ಜೊತೆಗಿರುವುದರಿಂದ, ಆತನು ನಮ್ಮನ್ನ ಬಲಪಡಿಸ್ತಾ ಇರುವುದರಿಂದ ನಾವು ಎಲ್ಲದಕ್ಕೂ ಶಕ್ತರಾಗಿದ್ದೇವೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ವಾಕ್ಯಗಳು ಅರ್ಥ ಆಯ್ತಾ? ಅರ್ಥ ಆಯ್ತಾ? ಒಂದನೇ ಪಾಯಿಂಟ್ ಏನ್ ನೋಡಿದೀವಿ?
ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ.
ಅಲ್ಲ, ಫಸ್ಟ್ ಪಾಯಿಂಟ್ ತನ್ನ ಮಕ್ಕಳ ಎದುರಿನಿಂದ ಶತ್ರುಗಳನ್ನ ಹೊರಡಿಸ್ತಾನೆ.
ದೇವರು
ಎರಡನೇ ಪಾಯಿಂಟ್, ಆತನಿಗೆ ಮೊರೆ ಇಡುವಾಗ ಶತ್ರುಗಳು ಪಕ್ಕನೆ ಪಲಾಯನ ಮಾಡ್ತಾರೆ. ಮೂರನೇ ಪಾಯಿಂಟ್, ಶೋಧನೆ ಸಮಯದಲ್ಲಿ ತಪ್ಪಿಸಿ ಕಾಪಾಡ್ತಾನೆ. ನಾಲ್ಕನೇ ಪಾಯಿಂಟ್ ಏನು? ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಐದನೇ ಪಾಯಿಂಟ್,
ನಾಲ್ಕನೇದು,
ಆತನು ಯಾವ ಸಮಯದಲ್ಲೂ ಕೈ ಬಿಡುವುದಿಲ್ಲ, ಯಾವ ಸಮಯದಲ್ಲೂ ತೊರೆಯುವುದಿಲ್ಲ. ಆರನೇ ಪಾಯಿಂಟ್ ಹೇಳ್ರಿ.
ನೀನು ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ.
ಹಾ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಇದು ಆರನೇ ಪಾಯಿಂಟ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲರೂ ಎಚ್ಚರವಾಗಿದ್ದೀರಾ? ಈ ವಾಕ್ಯಗಳು ಅರ್ಥ ಆಯ್ತಾ? ಅರ್ಥ ಆಯ್ತಾ? ಪಕ್ಕದವ್ರು ಕೇಳ್ರಿ, ಅರ್ಥ ಆಯ್ತಾ ವಾಕ್ಯಗಳು ಅಂತ? ಅರ್ಥ ಆಯ್ತಂತ? ನೀವು ಭಯ ಪಡ್ಕೋಬೇಡ್ರಿ, ದೇವರು ನಿಮ್ಮ ಜೊತೆಗಿದ್ದು ನಡೆಸುವ ಆತನಾಗಿದ್ದಾನೆ. ಕಷ್ಟ ಬರಲಿ, ಸುಖ ಬರಲಿ, ಎಲ್ಲ ಸಮಯದಲ್ಲೂ ಆತ ನಿಮಗೆ ನಿಲ್ಲುವುದಾದ್ರೆ ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು ಮಾಡಲಿಕ್ಕೆ ದೇವರು ಸಹಾಯ ಮಾಡ್ತಾನೆ. ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ನಡೀತಾ ಇಲ್ಲ, ನಾನು ಎಲ್ಲಿ ತಪ್ತಾ ಇದ್ದೇನೆ ಅಂತ ನೋಡ್ಕೊಳ್ಳಿ. ನಿನ್ನ ದೃಢವಾದ ನಂಬಿಕೆ, ನಿನ್ನ ದೃಢವಾದ ಆಸಕ್ತಿ, ನೀನು ದೇವರ ಮೇಲೆ ಇಟ್ಟಿರುವಂತ ದೃಢವಾದ ನಂಬಿಕೆ ನಿನ್ನನ್ನ ಕಷ್ಟ ಕಾಲದಲ್ಲಿ ನಡೆಸುವಂತದಾಗಿದೆ. ಹಲ್ಲೆಲೂಯಾ. ನಿನ್ನ ದೃಢವಾದ ನಂಬಿಕೆ ನಿನ್ನ ಕಷ್ಟ ಕಾಲದಲ್ಲಿ ನಡೆಸ್ತದೆ. ನಿನ್ನ ದೇವರ ಮೇಲೆ ದೃಢವಾಗಿ ನಂಬಿಕೆ ಇಲ್ಲ, ನಿನ್ನ ಕಷ್ಟ ಕಾಲದಲ್ಲಿ ಆತ ನಿನ್ನ ಜೊತೆಗಿರುವುದಿಲ್ಲ. ಪ್ರತಿಯೊಂದೊಂದು ಕ್ಷಣವೂ ಆತ ನಿನ್ನ ನಡೆಸ್ತಾ ಇದ್ದಾನೆ. ಪ್ರತಿಯೊಂದೊಂದು ಹೆಜ್ಜೆಗಳಲ್ಲೂ ಪ್ರತಿಯೊಂದೊಂದು ಕೆಲಸ ಕಾರ್ಯಗಳಲ್ಲೂ ಆತ ನಡೆಸ್ತಾ ಇದ್ದಾನೆ ಅಂದಮೇಲೆ ಆತನಿಗೆ ಕೊನೆಯವರೆಗೂ ಕೃತಜ್ಞತರಾಗಿರಿ. ಹಲ್ಲೆಲೂಯಾ. ಈ ವಾಕ್ಯಗಳು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸ್ತೋತ್ರಪ್ಪ, ಪರಿಶುದ್ಧ ಆತ್ಮನೇ, ಈ ದಿನ ನೀನು ಅದ್ಭುತವಾಗಿ ಮಾತನಾಡಲಿಕ್ಕಾಗಿ ನಿಮಗೆ ನಮನಗಳನ್ನು ಸಲ್ಲಿಸ್ತೇನೆ. ನೀನೇ ಸಹಾಯ ಮಾಡು, ಜಯವನ್ನು ಕೊಡು, ಬಲವನ್ನು ಕೊಡು. ಎಲ್ಲ ಸಮಯದಲ್ಲೂ ನಾವು ನಿನಗೋಸ್ಕರ ದೃಢವಾಗಿ ನಿಲ್ಲುವಂತೆ ನೀನು ಸಹಾಯ ಮಾಡು. ದೃಢವಾಗಿ ನಿಲ್ಲಲಿಕ್ಕೆ ಮನಸ್ಸು ಕೊಡು, ಆಶೀರ್ವದಿಸು, ಬಲಪಡಿಸು. ದೇವರೇ, ಪ್ರತಿಯೊಂದೊಂದು ಹೆಜ್ಜೆಗಳಲ್ಲೂ ಪ್ರತಿಯೊಂದೊಂದು ಕ್ಷಣವೂ ನಮ್ಮನ್ನ ನಡೆಸ್ತಾ ಇರೋದಕ್ಕಾಗಿ ನಿಮಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ದೇವರೇ, ನಾವು ನಮಗೆ ಎಷ್ಟು ಕೊಟ್ಟಿದೆಯೋ ಅಷ್ಟರಲ್ಲಿ ನಾವು ತೃಪ್ತರಾಗಿರುವಂತೆ ನೀನು ಸಹಾಯ ಮಾಡು. ದೇವರ ಕಾರ್ಯವನ್ನು ಮಾಡಲಿಕ್ಕೆ ಹೆಚ್ಚು ಮನಸ್ಸನ್ನು ಕೊಡು, ಆಶೀರ್ವದಿಸು, ಬಲಪಡಿಸು. ದೇವರೇ, ನಮಗೆ ಆಶ್ರಯ ದುರ್ಗವು ನೀನೇ ಆಗಿದೆಯಾ. ಎಲ್ಲ ವೇಳೆಯಲ್ಲಿಯೂ ಎಲ್ಲಾರು ನಮ್ಮನ್ನ ಕೈಬಿಟ್ಟ ಸಮಯದಲ್ಲಿ ನಮ್ಮ ಆಶ್ರಯ ದುರ್ಗವಾಗಿದ್ದು ನೀನಿದೆಯಾ ಅಂದಮೇಲೆ ಮುಂದೆಯೂ ನಡೆಸ್ತೀಯ. ನಾವು ನಂಬಿಕೆ ಉಳ್ಳವರಾಗಿದ್ದೇವೆ. ನೀನೇ ಸಹಾಯ ಮಾಡಿ ನಡೆಸು, ನೀನೇ ಕಾಪಾಡು. ಈ ಒಂದೊಂದು ವಾಕ್ಯಗಳನ್ನು ಇವರು ಅರ್ಥ ಮಾಡಿಕೊಂಡು ಜೀವಿಸುವಂತೆ ನೀ ಸಹಾಯ ಮಾಡು. ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿ ಆಶೀರ್ವಾದ ನೀಡಿ ನಮ್ಮ ತಂದೆಯಾದ ದೇವರೇ, ಆಮೆನ್.